ನಾನು VS Lakshmi. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಿಸಿ ಬಿಸಿ ಇಡ್ಲಿ ಶೇಂಗಾ ಬೀಜ ಚಟ್ನಿ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಒಂದು ಬೌಲಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ, ಹುರ್ಕೊಳ್. ನಾನು ಅದಕ್ಕೆ ಒಂದು 10 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಅದನ್ನು ಕೂಡ ನಾನು ಕಡಲೆ ಬೀಜ ಜೊತೆನೆ ಹುರ್ಕೊಳ್ತಾ ಇದ್ದೀನಿ. ನಾನು ಇವಾಗ ಅದಕ್ಕೆ ಚಟ್ನಿಗೆ ತೆಂಗಿನಕಾಯಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಎಲ್ಲ ಈ ರೀತಿ ನಾನು ತಕೊಂಡ್ಬಿಡ್ತೀನಿ. ನೀವು ಇದೇ ರೀತಿ ಮಾಡಿ, ಹಂಗಾಗಿ ಈ ಸಿಪ್ಪೆ ತೆಗೆಯೋದ್ರಿಂದ ಒಳ್ಳೇದು. ನಾವು ಚಟ್ನಿಗೆ ನಾನು ಪ್ರತಿಯೊಂದಕ್ಕೂ ತೆಗೆದು ಬಿಡ್ತೀನಿ. ಒಂದು ಬೌಲಷ್ಟು ನಾನು ಕಡಲೆ ಬೀಜ ತಗೊಳ್ತಾ ಇದ್ದೀನಿ. ಮತ್ತೆ ಒಂದು 10-12 ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಒಂದು ಬೌಲಷ್ಟು ತೆಂಗಿನಕಾಯಿ ಹಾಕೊಳ್ತಾ ಇದ್ದೀನಿ. 2 ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಒಂದು ಪಿಂಚಷ್ಟು ಹುಣಸೆಹಣ್ಣು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ಇಷ್ಟನ್ನು ನಾನಿವಾಗ ರುಬ್ಕೊಳ್ತೀನಿ. ನನಗೆ ಒಂದು ಪಿಂಚಷ್ಟು ನಾನು ಬೆಲ್ಲ ತಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರನ್ನ ಮಿಕ್ಸ್ ಮಾಡ್ಕೊಳ್ಬೇಕಂತೆ. ಒಗ್ಗರಣೆಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ 1 ಸ್ಪೂನು, ಒಂಚೂರು ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಇಂಗು ಪುಡಿ ಹಾಕೊಳ್ತಾ ಇದ್ದೀನಿ. ಇದು ಒಗ್ಗರಣೆ ಆಗಿದೆ. ಈಗ ಚಟ್ನಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅದನ್ನ. ಘಮ ಘಮ ಅಂತ ಇದೆ ಒಗ್ಗರಣೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಪ್ಲೇಟ್ ಹಾಕೊಳ್ತೀನಿ. ಈ ಥರ ಇವಾಗ ಸ್ಟ್ಯಾಂಡ್ ಇದ್ರಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇಡ್ಲಿ ಕುಕ್ಕರಲ್ಲಿ ಒಂದು 10 ನಿಮಿಷ ಬೆಂದರೆ ಸಾಕು. ಇಡ್ಲಿ ತೋರಿಸ್ತೀನಿ ಬೆಂದಮೇಲೆ. ಈಗೆಲ್ಲ ನಾನು ಹಾಕಿಟ್ಟಿದ್ದೀನಿ ಮೂರಕ್ಕೂ. ಇವಾಗ ಇದು ಮುಚ್ಬಿಟ್ಟು 10 ನಿಮಿಷ ಬೇಯಿಸ್ಬಿಡೋಣ ಚೆನ್ನಾಗಿ. 10 ನಿಮಿಷ ಆಗಿದೆ ಇದು. ಇವಾಗ ತೆಗಿತಾ ಇದ್ದೀನಿ.
ಬಿಸಿ ಇಡ್ಲಿ ಜೊತೆಗೆ ಈ ಚಟ್ನಿ ಅಂತೂ ತಿಂದರೆ ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನೀವು ನನಗೆ ನಮ್ಮ ವೀಡಿಯೋಸ್ನ ನೋಡಿ ಪ್ರೋತ್ಸಾಹ ಮಾಡಿ ಅಂತೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, see you.